ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಸೀಸನ್ ನ ಮೊದಲನೇ ಕಿಚ್ಚನ ಚಪ್ಪಾಳೆ ಗಿಲ್ಲಿ ನಟ ನಟರಾಜ್ ಅವ್ರಿಗೆ ಸಿಕ್ಕಿದೆ. ತುಂಬಾ ಅಂದ್ರೆ ತುಂಬಾ ಡಿಸರ್ವಿಂಗ್ ಪರ್ಸನ್ ಅಂತ ನನಗನ್ಸಿದ್ರು. ಯಾಕಂದ್ರೆ ಈ 3 ವಾರಗಳ ಪೈಕಿ ಯಾವುದೇ ಎಪಿಸೋಡ್ ನೋಡ್ಕೊಂಡ್ರು ನಮ್ಗೆ best performer of the episode ಅನ್ಸಿದ್ ಯಾರಪ್ಪ ಅಂದ್ರೆ ಗಿಲ್ಲಿ ನಟ ಅವರೇ. ಪ್ರತಿಯೊಂದು ಟೆಲಿಕಾಸ್ಟ್ ಆದಂತ ಪ್ರತಿ ಎಪಿಸೋಡ್ ನಲ್ಲೂ ಬೆಸ್ಟ್ ಪರ್ಫಾರ್ಮೆನ್ಸ್ ನೀಡಿದ್ರು ಗಿಲ್ಲಿ ಅವರು. ಟೆಲಿಕಾಸ್ಟ್ ಆಗುವಂತ 1 ಅವರ್ ಎಪಿಸೋಡ್ ನಲ್ಲಿ ಆಲ್ಮೋಸ್ಟ್ 30 ಮಿನಿಟ್ಸ್ ಗಿಲ್ಲಿ ನಟ ನಟರಾಜ್ ಅವರೇ ಕಾಣಿಸ್ಕೊಡ್ತಾ ಇದ್ರು. ಅಷ್ಟು ಉತ್ತಮ ರೀತಿಯ ಕಂಟೆಂಟ್ ನೀಡ್ತಾ ಇದ್ರು ಜನಗಳಿಗೆ. ಅಂಡ್ ಗಿಲ್ಲಿ ನಟ ಅವರು ಕೇವಲ ಏನು ಕಾಮಿಡಿ ಮೂಲಕ ಕಾಣಿಸ್ಕೊಳ್ತಾ ಇದ್ದಿದ್ದಷ್ಟೇ ಅಲ್ಲ, ತಮಗೆ ಕೊಟ್ಟಂತ ಟಾಸ್ಕ್ ನಲ್ಲೂ ಸಹ ಅವರು ಒಳ್ಳೆ ರೀತಿಯ ಪರ್ಫಾರ್ಮೆನ್ಸ್ ನೀಡಿದ್ರು. ಅಂಡ್ ಮೊನ್ನೆ ನಡೆದಂತ ಟಾಸ್ಕ್ ನಲ್ಲಿ ಏನು ವೈಟ್ ಲಿಫ್ಟಿಂಗ್ ಟಾಸ್ಕ್ ಇತ್ತು, ಗಿಲ್ಲಿ ನಟ ಅವರು ಕೇವಲ ಮಾತು ಕಾಮಿಡಿ ಅಷ್ಟೇ ಅಂತ ಅನ್ಕೊಳ್ತಾ ಇದ್ದಂತ ಜನಗಳಿಗೆ ಸೇಮ್ ಧನುಷ್ ಅವರು, ಅಭಿ ಅವರು ಏನು ವೈಟ್ ಲಿಫ್ಟಿಂಗ್ ಮಾಡಿದ್ರು ಅಷ್ಟೇ ವೈಟ್ ನ ಹೊರೋದ್ರ ಮೂಲಕವಾಗಿ ಗೇಮ್ನು ಆಡಬಲ್ಲನು ಗಿಲ್ಲಿ, ಗೇಮ್ನ ಆಡಬಲ್ಲ ಅಂತ ತಾಕತ್ತಿದೆ ಗಿಲ್ಲಿಗೆ ಅಂತ ಪ್ರೂವ್ ಮಾಡಿದ್ರು. ಅಂಡ್ ಏನು ಫೈನಲಿಸ್ಟ್ ಆಗ್ಬೇಕಂತ ಟಾಸ್ಕ್ ಅಲ್ಲಿ ಬಲೂನ್ ನ ತಗೊಂಡು ಹೊರಗಡೆ ಬರ್ಬೇಕಾಯ್ತು ದಾರೆಗಳ ಮಧ್ಯೆಯಲ್ಲಿ. ಆ ಒಂದು ಟಾಸ್ಕ್ ನಲ್ಲೂ ಸಹ ಟಾಪ್ 5 ಕಂಟೆಂಡರ್ಸ್ ಅಲ್ಲಿ ಸಹ ಇವರು ಹೊರಗಡೆ ಬಂದ್ರು. ಅಂಡ್ ಜಂಟಿ ಆಗಿದ್ದಾಗ ಆಡ್ದಂತ ಗೇಮ್ ನಲ್ಲೂ ಸಹ ಇವರು ವಿನ್ ಆಗಿದ್ರು. ಅಷ್ಟೇ ಅಲ್ಲ, ಈ ಇಷ್ಟಕ್ಕೆ ಈ ಗೇಮು ಅಥವಾ ಕಾಮಿಡಿ ಇಷ್ಟ ಅಲ್ಲ, ಗಿಲ್ಲಿ ನಟ ಅವರು ತುಂಬಾ ಡಿಸರ್ವಿಂಗ್ ಅನ್ಸೋದು ಕಿಚ್ಚನ ಚಪ್ಪಾಳೆಗೆ ಅಥವಾ ಜನಗಳಿಗೆ ಇಷ್ಟ ಆಗ್ತಾ ಇರೋದು ಮುಖ್ಯವಾದ ಕಾರಣ ಏನಪ್ಪಾ ಅಂದ್ರೆ ಅವ್ರ ಮಾತುಗಳಿಂದ. ಮನೆಯಲ್ಲಿ ನಡೀತಾ ಇರೋದನ್ನ ಅನ್ಯಾಯದ ವಿರುದ್ಧವಾಗಿ ಅಥವಾ ಯಾರಾದ್ರೂ ಮನೆಯಲ್ಲಿ ತಪ್ಪಾಗಿ ನಡ್ಕೊಂತಾ ಇದ್ರೆ ಅವರಿಗೆ ಯಾವ ರೀತಿಯಾಗಿ ಆನ್ಸರ್ ಮಾಡಬೇಕು ಅಂತ ಗಿಲ್ಲಿ ಅವ್ರಿಗೆ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಗೊತ್ತು. ಯಾವ ತರ ಅಂದ್ರೆ ಒಂದು ಚಪ್ಪಲಿ ತಗೊಂಡು ಚಪ್ಪಲಿ ಸುತ್ತ ಟವಲ್ನ ಸುತ್ತಬಿಟ್ಟು ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಎದುರಾಳಿ ವ್ಯಕ್ತಿ ಇವ್ರ ವಿರುದ್ಧವಾಗಿ ಯಾವುದೇ ಕಾರಣಕ್ಕೂ ಮಾತಾಡೋದಕ್ಕಾಗೋದಿಲ್ಲ ಅಥವಾ ರಿಯಾಕ್ಷನ್ ಕೊಡೋದಕ್ಕಾಗೋದಿಲ್ಲ. ಕಾಮಿಡಿ ವೇಯಲ್ಲೇ ಎದುರಾಳಿ ವ್ಯಕ್ತಿಗೆ ಮುಖಕ್ಕೆ ಕೊಡ್ದಂಗೆ ಹೇಗೆ ಪಾಯಿಂಟ್ ನ ಕನ್ವೆ ಮಾಡಬೇಕು ಅದನ್ನ ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಅಷ್ಟು ಈಸಿಯಾಗಿ ಪಾಯಿಂಟ್ ನ ಏನು ಕನ್ವೆ ಮಾಡ್ತಾರೆ. ನನಗೆ ಪರ್ಸನಲ್ ಆಗಿ ಎಂಟೈರ್ 12 ಸೀಸನ್ಸ್ ಅಲ್ಲೇ ಬೆಸ್ಟ್ ಕಂಟೆಸ್ಟೆಂಟ್ ಅನಿಸ್ತಾರೆ ಗಿಲ್ಲಿ ನಟ ಅವರು. ಇದುವರೆಗೂ ನಡೆದಿರುವಂತ 3 ವಾರಗಳನ್ನ ನೋಡ್ಕೊಂಡ್ರೆ. ಯಾಕೆ ಈ ಮಾತನ್ನ ಹೇಳ್ತಾ ಇದೀನಿ, ಈ ಮಾತು ಸ್ವಲ್ಪ ಅತಿ ಆಗ್ಲಿಲ್ಲ ಅಂತ ನೀವು ಅನ್ಸಿದ್ರೆ, ನನ್ನ ಪ್ರಕಾರ ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅಂದ್ರೆ ಈಗ ನಾವು ಸೊಸೈಟಿಯಲ್ಲಿ ಯಾರಾದ್ರೂ ವಿರುದ್ಧವಾಗಿ ಮಾತಾಡ್ಬೇಕು ಅಥವಾ ಯಾರಿಗಾದ್ರೂ ಒಂದು ಪಾಯಿಂಟ್ ಕನ್ವೆ ಮಾಡ್ಬೇಕಂದ್ರೆ ತುಂಬಾ ಸಿಟ್ಟಿನಿಂದ ಮಾತಾಡ್ಬಿಡ್ತೀವಿ, ಇಲ್ಲಾಂದ್ರೆ ಅವ್ರ ಜೊತೆಲಿ ಜಗಳ ಇಟ್ಕೊಂಡ್ಬಿಡ್ತೀವಿ. ಬಟ್ ಗಿಲ್ಲಿ ನಟ ಅವರು ಏನೇ ಪಾಯಿಂಟ್ ಕನ್ವೆ ಮಾಡ್ಬೇಕು ಅಂದ್ರೆ ಎದುರಾಳಿ ವ್ಯಕ್ತಿ ಹತ್ರ ಅವ್ರು ಬ್ಯಾಡ್ ಆಗದಿದ್ರೆ ಯಾವುದೇ ಒಂದು ಪಾಯಿಂಟ್ ಆಗ್ಲಿ ಈಸಿಯಾಗಿ ಕನ್ವೆ ಮಾಡ್ತಾ ಇದ್ದಾರೆ. 100% ಏನೊಂದು ಪಾಯಿಂಟ್ ನ ಕನ್ವೆ ಮಾಡ್ಬೇಕು ಆ ಪಾಯಿಂಟ್ ನ ಕನ್ವೆ ಮಾಡಿದ್ರು ಸಹ ಎದುರಾಳಿ ವ್ಯಕ್ತಿ ಹತ್ರ ಅವರು ಎದುರುತ್ರ ಕೊಡದೇ ಇರೋ ತರ ಅಥವಾ ಅವರು ರಿಯಾಕ್ಷನ್ ಆಗದೆ ಇರೋ ತರ ಯಾವ ತರ ಮಾತಾಡ್ಬೇಕು ಅಂತ ತೋರ್ಸ್ಕೊಡ್ತಾ ಇದ್ದಾರೆ. ನಾನು ಸಹ ನನ್ನ ನಿಜ ಜೀವನದಲ್ಲಿ ಆ ತರ ಕಲಿಬೇಕು ಅನ್ನೋ ಒಂದು ಅಭಿಪ್ರಾಯ ಬರ್ಸೋಷ್ಟ್ರ ಮಟ್ಟಿಗೆ ಅಷ್ಟು ಉತ್ತಮ ರೀತಿ ಅಂತ ಮಾತುಗಳನ್ನ ಆಡ್ತಾ ಇದ್ದಾರೆ. ಎಕ್ಸಾಂಪಲ್ ಹೇಳ್ಬೇಕು ಅಂದ್ರೆ ಈಗ ಮನೆಯವ್ರು ಯಾರು ಸಹನು ಯಾರು ಜಾನ್ವಿ ಅವ್ರ ವಿರುದ್ಧವಾಗ್ಲಿ ಅಶ್ವಿನಿ ಅವ್ರ ವಿರುದ್ಧವಾಗ್ಲಿ ಮಾತಾಡಕ್ಕಾಗಿರ್ಬೋದು, ಧ್ವನಿ ಎತ್ತಕ್ಕಾಗಿರ್ಬೋದು ರೆಡಿ ಇಲ್ಲ. ಬಟ್ ಗಿಲ್ಲಿ ಅವರು ಪ್ರತಿ ಸರಿ ಅಶ್ವಿನಿ ಅವ್ರ ವಿರುದ್ಧವಾಗಿ ಆಗಿರ್ಬೋದು, ಜಾನ್ವಿ ಅವ್ರ ವಿರುದ್ಧವಾಗಿ ಆಗಿರ್ಬೋದು ಮಾತಾಡ್ತಾನೆ ಇದ್ದಾರೆ. ಅವ್ರು ಮಾಡಿದಂತ ತಪ್ಪುಗಳನ್ನ ಎತ್ತು ತೋರಿಸ್ತಾ ಇದ್ದಾರೆ. ಬಟ್ ಅಶ್ವಿನಿ ಅವರಾಗಿರ್ಬೋದು, ಜಾನ್ವಿ ಅವರಾಗಿರ್ಬೋದು, ಗಿಲ್ಲಿ ಅವ್ರ ವಿರುದ್ಧ ಅವರು ಪಾಯಿಂಟ್ ಎತ್ತು ತೋರಿಸಿದಾಗ ವಿರುದ್ಧವಾಗಿ ಮಾತಾಡೋದಕ್ಕೆ ಇವ್ರು ಚಾನ್ಸ್ ಕೊಡ್ತಾ ಇಲ್ಲ. ಯಾಕೆ ಅಂದ್ರೆ ಆ ಒಂದು ಪಾಯಿಂಟ್ ಅಷ್ಟು ಲಾಜಿಕ್ ಆಗಿ ಕನ್ವೆಂಟ್ ಆಗಿ ಈಸಿಯಾಗಿ ಕನ್ವೆ ಮಾಡ್ತಾ ಇದ್ದಾರೆ ಪಾಯಿಂಟ್ ನ. ಕೇವಲ ಅಶ್ವಿನಿ ಗೌಡ ಜಾನ್ವಿ ಅವ್ರ ವಿಚಾರದಲ್ಲಿ ಅಷ್ಟೇ ಅಲ್ಲ, ಮನೆಯಲ್ಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ಗಳ ವಿಚಾರದಲ್ಲೂ ಅಷ್ಟೇನೆ. ಏನೇ ಒಂದು ಪಾಯಿಂಟ್ ಹೇಳ್ಬೇಕು, ಏನೇ ಒಂದು ತಪ್ಪು ನಡೀತಾ ಇದ್ದಾರೆ, ಅದ್ರ ವಿರುದ್ಧವಾಗಿ ಮಾತಾಡ್ಬೇಕು ಅಂದ್ರೆ ಎದುರಾಳಿ ವ್ಯಕ್ತಿ ಯಾವುದೇ ರೀತಿಯಲ್ಲೂ ರಿಯಾಕ್ಷನ್ ಕೊಡ್ದೀರಾ ಅಥವಾ ಆ ಪಾಯಿಂಟ್ಗೆ ಎದುರುತ್ರ ಕೊಡ್ದಿರೋ ಇರೋ ತರ ನಿಜವಾದ ಪಾಯಿಂಟ್ ನ ಕನ್ವೆ ಮಾಡೋ ತರ ಮಾತಾಡ್ತಾ ಇದ್ದಾರೆ ಅಂತ ನನಗನ್ನಿಸ್ತು. ಅಂಡ್ ನಾಮಿನೇಷನ್ ಮಾಡ್ಬೇಕಾದ್ರೆ ತುಂಬಾ ಅಂದ್ರೆ ತುಂಬಾ ಲಾಜಿಕ್ ರೀಸನ್ಸ್ ಕೊಟ್ಟು ನಾಮಿನೇಷನ್ ಮಾಡುವಂತ ವ್ಯಕ್ತಿ ಗಿಲ್ಲಿಯವರು ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಏನು ಮೊನ್ನೆ ನಡೆದಂತಹ ಕೇಕ್ ನ ಕಟ್ ಮಾಡಿ ಬಿಗ್ ಬಾಸ್ ಮನೆಯಲ್ಲಿ ಇದ್ದಂತ ಫೈನಲಿಸ್ಟ್ ಕಂಟೆಸ್ಟೆಂಟ್ ಗಳನ್ನ ಯಾರಾದ್ರೂ ಒಬ್ನ ಹೊರಗಡೆ ಇಡ್ಬೇಕಾಯ್ತು. ಆ ಟಾಸ್ಕ್ ನಲ್ಲಿ ಗಿಲ್ಲಿ ಅವರು ಅಶ್ವಿನಿ ಅವರು ಕೊಟ್ಟಂತ ಪಾಯಿಂಟ್ಸ್ ಒಂದೊಂದು ಪಾಯಿಂಟ್ಸ್ ಬುಲೆಟ್ಸ್ ತರ ಇತ್ತು ನನಗನ್ನಿಸ್ತು. ಯಾಕೆಂದ್ರೆ ಅಷ್ಟೆಲ್ಲ ನೀತಿ ಮಾತುಗಳು ಮಾತಾಡುವಂತ ಅಶ್ವಿನಿ ಗೌಡ ಅವರು 150 200 ಸರಿ ಬಿಗ್ ಬಾಸ್ ಇಂದ ಅನೌನ್ಸ್ಮೆಂಟ್ ಮಾಡಿಸ್ಕೊಳ್ಳೋ ತರ ಮೈಕ್ ನ ಮರಿತಾ ಇದಾರೆ ಅಂತ ಒಂದು ಪಾಯಿಂಟ್ ಇಟ್ರು. ಅಂಡ್ ಬೇರೆಯವ್ರ ವಿರುದ್ಧವಾಗಿ ಈಸಿಯಾಗಿ ಮಾತನ್ನುವಂತ ಅಶ್ವಿನಿ ಗೌಡ ಅವರು ಮಾತು ತಗೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ರು. ಅಂಡ್ ನಿನ್ನೆ ಮೊನ್ನೆ ನಡೆದಂತಹ ಟಾಸ್ಕ್ ನಲ್ಲಿ ಏನು ಪತ್ರಕರ್ತರ ಟಾಸ್ಕ್ ಅಲ್ಲಿ ಡೈರೆಕ್ಟ್ ಆಗಿ ಅಶ್ವಿನಿ ಅವ್ರ ಮುಖಕ್ಕೆ ಹೇಳಿದ್ರು, ತುಂಬಾ ಅಂದ್ರೆ ತುಂಬಾ ಸುಳ್ಳುಗಳು ಹೇಳುವವರು ಇದಾರೆ ಈ ಮನೆಯಲ್ಲಿ ಮೇಡಮ್, ಕಣ್ಮುಂದೆ ನಿಜ ಕಾಣಿಸಿದ್ರು ಸಹ ಸುಳ್ಳು ಹೇಳ್ತಾರೆ ಅಂತ ಕನ್ವೆ ಮಾಡಿದ್ರು. ಸೊ ಗಿಲ್ಲಿ ನಟ ಅವರಂತೂ ನನಗೆ ಪರ್ಸನಲಿ ತುಂಬಾ ಅಂದ್ರೆ ತುಂಬಾ ಇಷ್ಟ ಆದಂತ ಕಂಟೆಸ್ಟೆಂಟ್ ಈ ಒಂದು ಬಿಗ್ ಬಾಸ್ ಮನೆಯಲ್ಲಿ. ನಿಮ್ಮ ಅಭಿಪ್ರಾಯ ಏನು ಅಂತ ತಿಳಿಸ್ಕೊಡಿ. ಗಿಲ್ಲಿ ಅವರ ಆಟ ಇದೇ ತರ ಮುಂದುವರಿಯಲಿ. ನಾವು ವಿಮರ್ಶಕರಾಗಿರೋದ್ರಿಂದ ಯಾವುದೇ ಒಬ್ಬ ಕಂಟೆಸ್ಟೆಂಟ್ ನ ಫೇವರ್ ಆಗಿ ಯಾವುದೇ ಒಂದು ರಿವ್ಯೂ ಕೊಡೋದಿಲ್ಲ. ಕಣ್ಣಿಗೆ ನೋಡಿದಾಗ ಯಾರು ಯಾವ ತರ ಆಡ್ತಾ ಇದಾರೆ ಅಂತ ಅನ್ಸುತ್ತೋ ಅದರ ಕುರಿತಂತಾಗಿ ಹೇಳ್ತೀವಿ. ಇದುವರೆಗೂ ನಡೆದಂತ 3 ವಾರಗಳಲ್ಲಿ ನನ್ನ ಪ್ರಕಾರ ಬೆಸ್ಟ್ ಪರ್ಫಾರ್ಮರ್ ಗಿಲ್ಲಿ ಅವರು. ಸೊ ತುಂಬಾ ಡಿಸರ್ವಿಂಗ್ ಆಗಿರೋ ವ್ಯಕ್ತಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದೆ. ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ಅವರ ಆಟ ನೋಡ್ತಾ ಇದ್ರೆ ನಿಮಗೆ ಏನ್ ಅನಿಸ್ತಾ ಇದೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. Thank you.